ಕೆಲವೊಬ್ಬರಿಗೆ ಹೃದಯದ ಬಡಿತ ಇಮಿಡಿಯೇಟ್ ಆಗಿ ಜಾಸ್ತಿ ಆಗ್ಬಿಡುತ್ತೆ, ಕೆಲವರಿಗೆ ಈ ಬಡಿತದಲ್ಲಿ ಏನೋ ಏರುಪೇರು ಕಾಣಿಸುತ್ತೆ. ಈ ರೀತಿ ಇದ್ದವರಿಗೆ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ, ಈ ಹೃದಯದ ಬಡಿತ ಕೆಲವೊಂದು ಸಾರಿ ಏರುಪೇರು ಆಗಲೇ ಮೇನ್ ಕಾರಣ ಸಾಮಾನ್ಯ ಕಾರಣದಿಂದ ಇರುತ್ತೆ, ಇಲ್ಲ ವೆರಿ ಕಾಂಪ್ಲಿಕೇಟೆಡ್ ಕಾರಣಗಳಿರ್ಬೋದು. ಸಾಮಾನ್ಯ ಕಾರಣಗಳು ಯಾವ್ದಂದ್ರೆ, ನೀವು ರಾತ್ರಿ ಕರೆಕ್ಟ್ ಆಗಿ ನಿದ್ದೆ ಆಗಿಲ್ಲ, ನಿಮ್ಮ ತಲೆಯಲ್ಲಿ ತುಂಬಾ ಸ್ಟ್ರೆಸ್ ಇದೆ, ಅಥವಾ ಏನೋ ಆಂಗ್ಸೈ ಆಂಗ್ಸೈಟಿ ಆದ್ರೂ ಯಾವ್ದಾದ್ರು ಜಾಸ್ತಿ ಇತ್ತಂದ್ರೆ ನಿಮ್ಗೆ ಈ ರೀತಿ ಕಾಣ್ಬೋದು. ಕೆಲವೊಂದ್ ಬಾರಿ ನಿಮ್ಗೆ ಅತಿ ಹೆಚ್ಚು ಕಾಫಿ ಸೇವನೆಯಿಂದ ಕೂಡ ಈ ರೀತಿ ತೊಂದರೆ ಕಾಣಿಸ್ಬೋದು. ಇದು ಸಾಮಾನ್ಯ ಕಾರಣಗಳು. ಇನ್ನು ಕೆಲವು ಟೈಮ್ ನಿಮ್ಗೆ ತುಂಬಾ ಸಿವಿಯರ್ ಆಗಿ ಕೂಡ ನೋಡಿರ್ಬೋದು. ತುಂಬಾ ಸಿವಿಯರ್ ಕಾರಣ ಅಂದ್ರೆ, ನಮ್ಮ ಬಾಡಿಲಿ ಒಂದು ಕಂಡಕ್ಷನ್ ಸಿಸ್ಟಮ್ ಇರುತ್ತೆ. ಈ ಕಂಡಕ್ಷನ್ ಸಿಸ್ಟಮ್ ಅಲ್ಲಿ ನಿಮ್ಗೆ ಏನಾದ್ರೂ ಏರುಪೇರು ಕಂಡಲ್ಲಿ ಈ ರೀತಿ ನಿಮ್ಗೆ ಹೃದಯದ ಬಡಿತ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು. ಕೆಲವೊಮ್ಮೆ ನಿಮ್ಗೆ ಹಾರ್ಟ್ ಬೀಟ್ ಮಿಸ್ ಆಗಿರೋ ತರ ಗೊತ್ತಾಗುತ್ತೆ. ಸೊ ಈ ರೀತಿ ಇದ್ದಾಗ ನೀವು ಏನ್ ಮಾಡ್ಬೇಕಂದ್ರೆ ತಕ್ಷಣ ಒಂದು ಇ ಸಿ ಜಿ ಮಾಡಿಸ್ಬೇಕು. ಇನ್ನು ನೆಕ್ಸ್ಟ್ ಟೆಸ್ಟ್ ಮಾಡ್ಬೇಕಂದ್ರೆ ನಿಮ್ಗೆ twenty four hours E C G ಮಾಡುವಂತ ಒಂದು ಮೆಷಿನ್ ಇರುತ್ತೆ. ಆ twenty four hours small patch ಬರುತ್ತೆ. ಈ ರೀತಿ ಹಾಕಿದ್ರೆ ಇದನ್ನ ನಾವು ಹೋಲ್ಟರ್ ಅಂತ ಹೇಳ್ತೀವಿ. ಈ ಹೋಲ್ಟರ್ ಅಲ್ಲಿ ನಿಮ್ಗೆ twenty four hours E C G ಗೊತ್ತಾಗುತ್ತೆ. ಈ ರೀತಿ ಏರುಪೇರು ಬಂದಾಗ ನಿಮ್ಗೆ ಸಹಜವಾಗಿ ಬರುವಂತ ಸಿಂಪ್ಟಮ್ಸ್ ಏನು ಅಂತಂದ್ರೆ, ತಲೆ ಸುತ್ತು ಬರುವುದು, ತಲೆ ನೋವು ಬರುವುದು, ಕೆಲವೊಮ್ಮೆ ತಾವು ಎಚ್ಚರ ತಪ್ಪಿ ಬೀಳುವ ಚಾನ್ಸಸ್ ಇರುತ್ತದೆ. ಸೊ ಈ ರೀತಿ ಏನಾದ್ರೂ ನಿಮ್ಗೆ ಹೃದಯದ ರಿದಮ್ ಅಲ್ಲಿ ಏನಾದ್ರು ಅಬ್ನಾರ್ಮಲಿಟಿ ಇದ್ರೆ ಇಮಿಡಿಯೇಟ್ ಆಗಿ ನೀವು ಡಾಕ್ಟರ್ ಹತ್ರ ಕಾಣಿಸ್ಬೇಕಾಗುತ್ತೆ.